ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಾನು ಸಂಘ ಕಟ್ಟಾಗಿದ್ದು ರಾಜಕೀಯ ಮಾಡಿದ್ದೀನಿ ಅನ್ನೋದು ನಿಮಗೆ ಗೊತ್ತು. ದಿನನಿತ್ಯ ನಮ್ಮ ಒಡನಾಟ, ನಮ್ಮ ಸಮ ರಾಜಕಾರಣ, ನಮ್ಮ ಸಮಾಜದ ವಿಚಾರವಾಗಿ ನಾವು ಓಡಾಡೋದು ನಿಮ್ಗೆಲ್ಲ. ಸಂಘದವ್ರನ್ನ ಎತ್ಕಟ್ಟಿ ಸಿ ಎಂ ಮಾದೇಶ್ ಶೆಟ್ಟಿ ಅನ್ನೋರು ಪ್ರತಿಭಾ ಪುರಸ್ಕಾರದ ಮೀಟಿಂಗ್ ಇದೆ, ಆ ಮೀಟಿಂಗ್ ಬನ್ನಿ ಅಂತ ಹೇಳಿ ಪ್ರೆಸ್ ಮೀಟ್ ಕರೆದ್ರು. ಅವ್ರಿಗೆ ಯಾರಿಗೂ ಗೊತ್ತಿಲ್ಲ ವಿಷಯ. ಪ್ರೆಸ್ ಮೀಟ್ ಅಲ್ಲಿ ಅವ್ರಿಗೆ ಕೂತ್ಕೊಂಡ ಮೇಲೆ ಹಿಂಗ್ ಇಟ್ರಂತೆ, ಸಂಘದ ಬಗ್ಗೆ ನನ್ನ ಬಗ್ಗೆ ವಿಚಾರನ ಪ್ರಸ್ತಾಪ ಮಾಡಬೇಕು ನೀವು ಅಂತ. ಸುಮಾರು ಒಂದ್ ಇಬ್ರು ಕೆಳಗೆ ಇಳ್ಬಿಟ್ರಂತೆ. ಏ ಇದು ನಾವು ಹಿಂಗ್ ಮಾಡಕ್ ಬರೋದಿಲ್ಲ, ಸಮಾಜದ ಹೊರಗಡೆ ಮಾಧ್ಯಮದ ಮುಖಾಂತರ ನಾವು ಮಾತಾಡ್ಲಿಕ್ಕೆ ಬರೋದಿಲ್ಲ, ತಪ್ಪಾಗ್ತದೆ, ಇದು ನಮ್ಮ ಸಮಾಜದಲ್ಲಿ ಅಂತ ದೊಡ್ಡ ನಾವು ಸಂಘಟನೆ ಮಾಡಕ್ಕಾಗಿಲ್ಲ, ನಾವು ಅಂಥದ್ರಲ್ಲಿ ನಾವು ಇದು ವಿಚಾರನೆಲ್ಲ ಈಗ ಪ್ರಸ್ತಾಪ ಮಾಡೋದು ಬೇಡ, ಅದೇನೇ ಇದ್ರು ನಾವು ಒಂದು ಸಭೆ ಸೇರಿ ಮಾಡೋಣ ಅಂತ ಅಂದ್ಬಿಟ್ಟು ಹೇಳಿ ಒಂದು ಇಬ್ಬರು ಮೂರು ಜನ ಇಳಿದ್ಬಿಟ್ರಂತೆ. ಆದ್ರೂ ಒಂದ್ ಮೂರ್ನಾಲ್ಕು ಜನ ಅವ್ನ ಒತ್ತಡ ಕೆಳಗೆ ಕೂತ್ಕೊಂಡಿದಾರಂತೆ. ಇದು ಪ್ರೆಸ್ ಮೀಟ್ ಮೇಟ್ ಮಾಡೋ ಅಂತ ಘಾತಕ ಶಕ್ತಿಗಳು ಚಾಮರಾಜನಗರದಲ್ಲಿ ಇರುವಂತ ಒಬ್ಬ ನಮ್ಮ ಎಂ ಎಲ್ ಎ ಅವ್ರನ್ನ ಸೋಲಿಸ್ಲಿಕ್ಕೆ ಬಿಜೆಪಿ ಪಕ್ಷಕ್ಕೆ ಅವರು ಕೈ ಜೋಡಿಸಿದ್ದಾರೆ. ಇಲ್ಲಿ ಪಕ್ಷದ ಬಗ್ಗೆ ಮಾತಾಡ್ತಿಲ್ಲ ನಾವು. ಅವರೊಬ್ರು ಸಮಾಜದವರು ಕ್ಯಾಂಡಿಡೇಟ್ ಆಗಿದ್ದಾರೆ. ಕ್ಯಾಂಡಿಡೇಟ್ ಆಗಿರೋರ್ನ ಸೋಲಿಸ್ಬೇಕು ಅಂತ ಹೇಳಿ ಅವರು ಕಾಂಗ್ರೆಸ್ ಪಕ್ಷದಲ್ಲೇ ಇರೋರು. ಕ್ಯಾಂಡಿಡೇಟ್ ಆಗಿದ್ರು ಸಹ ಸೋಲಿಸ್ಬೇಕು ಅಂತ ಇನ್ನೊಂದು ಪಕ್ಷದಕ್ಕೆ ಕೈ ಜೋಡಿಸಿದಾಗ ಏನಂತಾರೆ ಅವ್ರನ್ನ? ಏನಂತಾರೆ ಹೇಳಿ ನೀವೇ ಎಲ್ಲರೂ ಹೇಳಿ. ಸಮಾಜ ಘಾತಕರು ತಾನೆ? ನೋಡಿ, ಅವ್ರ ಕೈಲಾದ್ರೆ ಮಾಡ್ಬೇಕು ಸಂಘಟನೆನ ರಾಜಕೀಯನ, ಆಗ್ಲಿಲ್ವಾ ನಾವು ಮಾಡಕ್ ಆಗ್ತಾ ಇಲ್ಲ ಅಂತೇಳಿ ಸುಮ್ಮನೆ ಇರ್ಬೇಕು. ಅವ್ರನ್ನ ಸೋಲಿಸ್ಬೇಕು ಅನ್ನೋ ಉದ್ದೇಶದಿಂದ ಮಾಡಕ್ ಹೋಗಿರೋದು ಎಷ್ಟು ಮಟ್ಟಿಗೆ ಸರಿ? ಮೊದಲನೇ ಪಾಯಿಂಟ್. ಎರಡನೇ ಪಾಯಿಂಟ್, ಚಾಮರಾಜನಗರದಲ್ಲಿ ಕಟ್ಟಡ ಕಟ್ತೀನಿ ಅಂತೇಳಿ, ಹಾಸ್ಟೆಲ್ ಕಟ್ತೀನಿ ಅಂತೇಳಿ ಎಲ್ಲರ ಹತ್ರನೂ ದುಡ್ಡು ಕಲೆಕ್ಟ್ ಮಾಡಿ ಆ ದುಡ್ಡನ್ನ ವಾಪಸ್ ಅದೇ ಜನಗಳಿಗೆ ಹಿಂದಿರುಗಿಸದೆ ಆ ಜಾಗ ನೇಮಕ ಮಾಡಿದ ಜಾಗನ ಬೇರೆಯವ್ರಿಗೆ ಮಾರಿ ಊರ್ ಬಿಟ್ಟು ಇವತ್ತು ಮೈಸೂರು ಬಂದು ಸೆಟ್ಲ್ ಆಗಿದ್ದಾರೆ. ಇಲ್ಲಿ ಬಂದು ಸೆಟ್ಲ್ ಆಗಿದೆ. ಅಲ್ಲಿ ಅವರಿಗೆ ಒಂದು ರೂಪಾಯಿಯಷ್ಟು ಬೆಲೆ ಇಲ್ಲ. ಸಿ ಎಂ ಮಾದೇಶ್ ಶೆಟ್ಟಿ ಅವರಿಗೆ ಒಂದು ರೂಪಾಯಿಯಷ್ಟು ಬೆಲೆ ಇಲ್ಲ ಚಾಮರಾಜನಗರದಲ್ಲಿ. ಬಟ್ ಇಲ್ಲಿ ಬಂದು ನಮ್ಮ ಸಂಘದ ಬಗ್ಗೆ ತಿಳಿಯಾಗಿ ಶಾಂತವಾಗಿದ್ದಂತ ನಮ್ಮ ಸಮಾಜ ಸಂಘನ ಎತ್ಕಟ್ಟಿ ಒಡೆದಾಕಿ ಹಣ ಎಂಡ ಆಮಿಷಕ್ಕೆ ಒಳಪಟ್ಟಿ ಜನಗಳನ್ನ ಎತ್ಕಟ್ಟಿರೋದು. ಹೋದ್ ಕಳೆದ ಮೀಟಿಂಗು ನನ್ನ ಗಮನಕ್ಕೆ ತರದೇನೆ ಒಂದಷ್ಟು ಜನ ಹೊರಗಡೆಯವರು, ಒಂದ್ ಸ್ವಲ್ಪ ಜನ ಸಂಘದಲ್ಲಿರೋರ್ನ ಸೇರಿಸ್ಕೊಂಡು, ನೋಡಿ ನಮ್ಮ ಸಂಘದಲ್ಲಿ ಸುಮಾರು ಜನ ಇದ್ದಾರೆ, ಇಲ್ಲೇ ಇದ್ದಾರೆ, ಅವ್ರನ್ನ ಯಾರು ಕರೀದೆ ಅವ್ರನ್ನ ಯಾರು ಕರೀದೆ ಸಭೆಗೆ ಆಹ್ವಾನಿಸದೆ ಏಕಾಏಕಿ ಒಂದೇ ದಿನದಲ್ಲಿ ಒಂದೇ ಮೀಟಿಂಗ್ ಅಲ್ಲಿ ಸಭೆನ ಯಾರು ನಿರ್ಣಯ ಮಾಡ್ಬೋದಾ? ಇದೇ ಬೈಲಾದಲ್ಲಿ ಒಂದೇ ಸಭೆಯಲ್ಲಿ ತೀರ್ಮಾನ ಮಾಡೋಂಥದ್ದು ಎಷ್ಟು ದುರ ದೃಷ್ಟಕರವಾಗಿ ನಡೆದಿದೆ ಅಂತಂದ್ರೆ, ಅವತ್ತೊಂದೇ ದಿನ ಮೀಟಿಂಗ್ ಕರೆಯೋದಂತೆ, ಅವ್ರು ತೆಗ್ದಿದೀವಿ, ಇವ್ರು ನಾಕಿದೀವಿ ಅಂತ ಅನೌನ್ಸ್ ಮಾಡೋದಂತೆ. ಎಷ್ಟು ಮಟ್ಟಕ್ಕೆ ಸರಿ ಇದು? ಸಮಾಜದಲ್ಲಿ ಸಮಾಜ ಕಟ್ಟಕ್ಕೆ ಯಾರು ಬರ್ತಾರ ಹಿಂಗ್ ಮಾಡಿದ್ರೆ? ಏನಪ್ಪಾ ನಮ್ಮ ಸಮಾಜದಲ್ಲಿ ಇಂಥ ಕಿಡಿಗೇಡಿಗಳು ಸೇರ್ಕೊಂಡಿದ್ದಾರೆ, ಈ ಸಮಾಜ ಕಟ್ಟಕ್ಕೆ ನಾವು ಹೋಗ್ಬೇಕಾ? ಆ ರೀತಿಯಲ್ಲಿ ನಮ್ಮ ಸಮಾಜ ಸಂಘಟನೆ ಕಟ್ಟಕ್ಕೆ ಯಾರು ಬರೋದಿಲ್ಲ ಆಗ. ಯಾಕೆಂದ್ರೆ ನಾವು ನೋಡ್ದಂಗೆ ನಮ್ಮ ಮಹದೇಶ್ ಅವರು ಇವತ್ತಿಂದ ಸಂಘಟನೆ ಮಾಡ್ತಿಲ್ಲ, ಗಾಡ್ಕರ್ ಅವ್ರಿಗಿಂತ ಮುಂಚೆಯಿಂದನೂ ಸಂಘಟನೆ ಮಾಡ್ಕೊಂಡು ಗಾಡ್ಕರ್ ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ.
ಮೀಟಿಂಗ್ ಮೈಸೂರಲ್ಲಿ ಆಮೇಲೆ ಮಾಡ್ತೀನಿ.
ಅವ್ರ ಜೊತೆಗೆ ಇವ್ರು ಸುಮಾರು ಇಲ್ಲಿ ಇರೋರು ಮುಕ್ಕಾಲ್ ಭಾಗ ಗಾಡ್ಕರ್ ಅವ್ರ ಜೊತೆ ಕೆಲಸ ಮಾಡಿರೋರೆ. ಬಟ್ ಅವ್ರನ್ನೇ ಅಷ್ಟು ಇದ್ ಮಾಡಿದಾಗ ನಮ್ಮ ಸಂಘಟನೆ ಕುಂದೋಯ್ತು, ಮೈಸೂರು ಚಾಮರಾಜನಗರ ಭಾಗದಲ್ಲಿ ಕುಂದೋಯ್ತು. ಆದ್ರೆ ಈಗ ಇಂಥ ವ್ಯಕ್ತಿ ಮೈಸೂರಿಗೆ ಬಂದು ಏಕಾಏಕಿ ಈ ತರ ಜನಗಳನ್ನ ಎತ್ಕಟ್ಟಿ ಒಡೆಯಂತ ಕೆಲಸ ಮಾಡೋದು, ಮತ್ತೆ ನಮ್ಮ ಸಮಾಜನ ದಿಕ್ತಪ್ಪನ್ಸಂತ ಕೆಲಸಗಳನ್ನ ಮಾಡ್ತಾ ಇರೋದಕ್ಕೆ ತಾವೆಲ್ಲರೂ ಏನ್ ನಿರ್ಣಯ ಮಾಡ್ತೀರಿ? ಇದು ಇಂಥದ್ದು ನಡಿಬಾರ್ದು. ನಮ್ಮ ಉದ್ದೇಶ ಏನಪ್ಪ ಅಂದ್ರೆ ಇಂಥ ವಿಚಾರಗಳು ಘಟನೆಗಳು ನಡಿಬಾರ್ದು ಅನ್ನೋದೇ ನನ್ನ ಬಯಕೆ. ಏನೇ ಇರ್ಲಿ ಬೇಕಾದ್ರೆ ಬನ್ನಿ, ಮೀಟಿಂಗ್ ಮಾಡೋಣ, ನೂರಲ್ಲ ಇನ್ನೂರು ಜನ ಸೇರೋಣ, ಸಮಾಜದ ಮುಖಂಡರು, ಸ್ವಾಮೀಜಿಯವರು ಬರ್ಲಿ, ಪುಟ್ಟರಂಗ ಶೆಟ್ಟರು ಬರ್ಲಿ, ರಾಜ್ಯ ಸಂಘನೂ ಬರ್ಲಿ, ಎಲ್ಲರೂ ಬರ್ಲಿ, ಕೂತ್ಕೊಳ್ಳೋಣ ಒಂದ್ ಕಡೆ. ಕೂತ್ಕೊಂಡು ಯಾರು ಏನ್ ತಪ್ಪು ಮಾಡಿದರೆ ತಪ್ಪು ಮಾಡಿರೋರು ಕ್ಷಮೆ ಕೇಳಿ, ತಪ್ಪು ಮಾಡಿಲ್ದಿರೋನು ಅವ್ನು ವಾದಿಸ್ಲಿ, ನಾನೇನು ಮಾಡಿಲ್ಲ ಸರಿಗೆ, ನಾನೇನು ಸಮಾಜಕ್ಕೆ ದ್ರೋಹ ಮಾಡಿಲ್ಲ ಅಂತ ಹೇಳಿ. ಆಗ ನಮ್ಮ ಸಮಾಜ ಒಪ್ಕೊಂಡು ಅವನ್ನ ಕ್ಷಮಿಸ್ಬೇಕಾ ಇಲ್ಲ ಅವನ್ನ ಒಳಗೆ ಕರ್ಕೋಬೇಕು ಅಂತ ತೀರ್ಮಾನ ಮಾಡುತ್ತೆ. ಅಂಥದ್ದನ್ನು ಮಾಡೋದು ಬಿಟ್ಬಿಟ್ಟು ಮಾಧ್ಯಮದ ಮುಖಾಂತರ ಹೋಗಿ ನಮ್ಮ ಸಮಾಜದ ಬಗ್ಗೆ ಹೇಳೋದಾದ್ರೆ ಇವರು ಸಮಾಜದ ಘಾತಕರಲ್ಲದೆ ಏನಂತ ಕರಿಬೇಕು ಅವ್ರನ್ನ? ಈ ಒಂದು ಸಭೆಯಲ್ಲಿ ತೀರ್ಮಾನ ಮಾಡಿ ಸಿ ಎಂ ಮಾದೇಶ್ ಶೆಟ್ಟಿ ಅವರೇನಾದ್ರೂ ಮೈಸೂರಿಗೆ ಬಂದು ಯಾವುದೇ ಕಾರ್ಯಕ್ರಮಕ್ಕೆ ಅಟೆಂಡ್ ಮಾಡೋದಾಗ್ಲಿ, ಅವರು ಸಂಘಟನೆಯವ್ರ ಜೊತೆ ಸೇರ್ಕೊಂಡು, ಇವತ್ತು ನನಗೆ ತಿಳಿದಿರೋ ಮಾಹಿತಿ ಪ್ರಕಾರ ಒಂದಷ್ಟು ಜನಕ್ಕೆ ಫೋಟೋ ತೆಗೆಯೋದು, ಒಂದಷ್ಟು ಜನದ ಫೋಟೋ ಇಸ್ಕೊಳ್ಳೋಕೆ ಮನೆ ಹತ್ರಕ್ಕೆ ಹೋಗ್ತಾರೆ, ಅವ್ರ ಹತ್ರ ಐಡಿ ಕಾರ್ಡ್ ಇಸ್ಕೊಳ್ಳೋಕೆ ಮನೆ ಹತ್ರ ಹೋಗ್ತಾರೆ. ಈ ರೀತಿ ಅವ್ರಿಗೆ ಬೇಕಾಗಿರ್ತಕ್ಕಂಥ ಇಷ್ಟ ಬಂದಂಗೆ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ನಂಜನಗೂಡಲ್ಲಿ ಒಂದ್ ಸ್ವಲ್ಪ ಜನ ಹೇಳಿದ್ರು, ಇದು ಡಾಬಾದಲ್ಲಿ ಕೂತ್ಕೊಂಡು ತೀರ್ಮಾನ ಆಗಿರ್ತಕ್ಕಂಥ ಡಿಸಿಷನ್ ಸಹ.
ನೀವಿಲ್ಲಿ ಬನ್ನಿ.
ವಿಡಿಯೋ ಮಾಡು.
ಜೈ ಭಗೀರಥ ಅಂತೀರಿ, ಜೈ ಜೈ ಭಗೀರಥ ಅಂತೀರಿ. ಜೈ ಭಗೀರಥ, ಜೈ ಭಗೀರಥ, ಜೈ ಭಗೀರಥ, ಜೈ ಭಗೀರಥ. ಏನಿವತ್ತು ಮೈಸೂರು ಜಿಲ್ಲೆಯ ಉಪ್ಪಾರ ಸಮಾಜದ ಏಳು ಜಿಲ್ಲೆಯ ಸಂಘದ ಪದಾಧಿಕಾರಿಗಳು ಮೈಸೂರಿನ ಜಲದರ್ಶಿನಿ ಅತಿಥಿ ಗೃಹದಲ್ಲಿ ಇವತ್ತು ಸಭೆಯನ್ನು ಕರೆಯಲಾಗಿತ್ತು. ಈ ಸಭೆಗೆ ಆಗಮಿಸಿ ಈ ಸಭೆಯಲ್ಲಿ ಸಭೆ ಸಭೆಯಲ್ಲಿ ಅಂತಿಮ ನಿರ್ಣಯವನ್ನು ಎಲ್ಲರ ಸಮ್ಮುಖದಲ್ಲಿ ಒಮ್ಮತದಿಂದ ಮೈಸೂರು ಜಿಲ್ಲೆಯ ಭಗೀರಥ ಉಪ್ಪಾರ ಸಂಘದ ಅಧ್ಯಕ್ಷರಾಗಿ ನನ್ನನ್ನು, ಅಂದರೆ ಎಸ್ ಯೋಗೀಶ್ ಉಪ್ಪಾರಾದ ನನ್ನನ್ನು ಜಿಲ್ಲೆಯ ಅಧ್ಯಕ್ಷರಾಗಿ ಮುಂದುವರಿಸಿಕೊಂಡು ಹೋಗುವ ರೀತಿಯಲ್ಲಿ ಎಲ್ಲರೂ ಒಮ್ಮತದಿಂದ ತಾಲೂಕುಗಳ ಸಂಘಗಳ ಪದಾಧಿಕಾರಿಗಳು ಮತ್ತು ಹಿರಿಯರು, ಗಣ್ಯರು ಮತ್ತು ನಮ್ಮ ಸಮಾಜದ ಯಜಮಾನರುಗಳ ಸಮ್ಮುಖದಲ್ಲಿ ಇವತ್ತು ಒಮ್ಮತದಿಂದ ಮುಂದೆ ನಡೆಸ್ಕೊಂಡು ಹೋಗಬೇಕು ಸಂಘನ ಅಂತ ಕೇಳ್ಕೊಂಡಿದ್ದಾರೆ. ಹಾಗೆ ಇದ್ರ ಜೊತೆಗೆ ನಮ್ಮ ತಾಲೂಕುಗಳಲ್ಲಿ ಸಂಘಗಳೇನಿದೆ ಆ ಸಂಘಗಳ ಹಿತಾಸಕ್ತಿ ಕಾಪಾಡುವಂಥದ್ದು ಮತ್ತು ಆ ಒಂದು ಜಿಲ್ಲೆ ತಾಲೂಕುಗಳಿಗೆ ತಾವು ಸಂಘದ ವತಿಯಿಂದ ಬಂದು ಸಂಘದ ಯಾವುದೇ ವಿಚಾರಗಳಿದ್ರೂ ಸಹ ಭಾಗವಹಿಸಬೇಕು. ಸಂಘ ಸಂಸ್ಥೆಗಳಿರ್ಬೋದು, ಸಮಾಜದ ಕಷ್ಟ ಸುಖಗಳಿರ್ಬೋದು, ಯಾವುದೇ ವಿಚಾರಗಳಿದ್ರೂ ಸಂಘಟನಾ ದೃಷ್ಟಿಯಿಂದ ತಾವು ಬರಬೇಕು ಅಂತೇಳಿ ನಿರ್ಣಯವನ್ನು ಮಾಡಿದ್ದಾರೆ. ಅದರ ಜೊತೆಗೆ ನಮ್ಮ ಸಂಘದ ಚಟುವಟಿಕೆಗಳನ್ನು ನಡೆಸಲಿಕ್ಕೆ ಮುಂದಿನ ದಿನಗಳಲ್ಲಿ ನಮ್ಮ ಸಂಘದ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಿಕ್ಕೆ, ಹೊಸಬರನ್ನ ಮತ್ತು ಮುಂದಿನ ಸಂಘದ ವತಿಯಿಂದ ಕಾರ್ಯಕ್ರಮಗಳನ್ನ ಮಾಡಲಿಕ್ಕೆ ಮತ್ತು ನಮ್ಮ ಸಂಘದ ಯಾವುದೇ ಒಂದು ಭಾಗಗಳಲ್ಲಿ ಯಾವುದೇ ಒಂದು ಸಮಾಜಕ್ಕೆ ಅಹಿತಕರವಾದಂಥ ಘಟನೆಗಳು ನಡೆಯೋದಾಗಲಿ, ಸಮಾಜದ ಹಿತದೃಷ್ಟಿಯಿಂದ ನಾವು ಅದನ್ನು ಕಾಪಾಡಿಕೊಳ್ಳೋದಕ್ಕೆ ಎಲ್ಲರ ಸಹಮತದಿಂದ ಒಪ್ಪಿಗೆ ಕೊಟ್ಟು ಇವತ್ತು ಮೈಸೂರು ಜಿಲ್ಲಾ ಸಂಘ ಬಲವರ್ಧನೆ ಆಗಬೇಕು ಅಂತೇಳಿ ಇವತ್ತು ತೀರ್ಮಾನ ತಗೊಂಡು ಈ ಒಂದು ಸಭೆಯಲ್ಲಿ ನಿರ್ಣಯವನ್ನು ಮಂಡಿಸಲಾಗಿದೆ. ಆದ್ದರಿಂದ ಈ ಮುಖಾಂತರ, ಮಾಧ್ಯಮದ ಮುಖಾಂತರ ಎಲ್ಲ ನಮ್ಮ ಉಪ್ಪಾರ ಸಮಾಜದ ತಾಲೂಕು ಸಂಘಗಳಿಗೆ ಮತ್ತು ಈ ಸಭೆಗೆ ಆಗಮಿಸಿದ ಎಲ್ಲ ಸಮಾಜದ ಬಂಧು ಭಗಿನಿಯರಿಗೆ, ಮಹಿಳೆಯರಿಗೆ ಮತ್ತು ಯಜಮಾನರುಗಳಿಗೆ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸೋದ್ರ ಮುಖಾಂತರ ಈ ಸಮಾಜಕ್ಕಾಗಿ ನಾನು ದುಡಿಯಲು ಶ್ರಮವಹಿಸಿ ನನ್ನ ಶಕ್ತಿ ಮೀರಿ ಕೆಲಸವನ್ನು ಮಾಡಿ ಸಮಾಜವನ್ನು ಸಂಘಟಿಸಲು ಶಿಕ್ಷಣವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ ಮತ್ತು ನಮ್ಮೆಲ್ಲರ ಸಮಾಜದ ಹಿತದೃಷ್ಟಿಯಿಂದ ದುಡಿಯಲು ಶ್ರಮವಹಿಸಿ ಕೆಲಸ ಮಾಡಲು ನಾನು ನಿರ್ಧರಿಸಿ ಎಲ್ಲರ ಸಹಕಾರವನ್ನು ಕೇಳಿಕೊಂಡು ಈ ಒಂದು ಸಭೆಯಲ್ಲಿ ತೀರ್ಮಾನವನ್ನು ತಗೊಂಡುಕೊಂಡು ಮುಂದೆ ಹೋಗಲಿಕ್ಕೆ ಸಹಕರಿಸಲಿಕ್ಕೆ ನಾವು ಕೇಳ್ಕೊಳ್ತಾ ಇದ್ದೀವಿ. ಮೊದಲಿದ್ದಿದ್ದು ನಾನೇ ಅಧ್ಯಕ್ಷನೇ, ಈಗ ಕಂಟಿನ್ಯೂ ಮಾಡಲಿಕ್ಕೆ ಮುಂದೆ ಈಗ ಜಿಲ್ಲಾ ಸಂಘನ ಮುಂದುವರಿಸ್ಕೊಂಡು ಹೋಗ್ಲಿಕ್ಕೆ ನನಗೆ ಜವಾಬ್ದಾರಿ ಕೊಡ್ತಾ ಇದ್ದಾರೆ.
ಜವಾಬ್ದಾರಿಯನ್ನು ಕೊಡ್ತಾ ಇದ್ದಾರೆ. ಅದು ಅಸಿಂಧು ಆಗ್ತದೆ ಅದು. ಯಾಕೆಂದ್ರೆ ಯಾರ ಗಮನಕ್ಕೂ ತರದೆ ಯಾವ ಜಿಲ್ಲೆ ಜಿಲ್ಲೆಯಲ್ಲಿರ್ತಕ್ಕಂಥ ತಾಲೂಕಿನ ಯಾವುದೇ ಸಂಘಗಳಾಗ್ಲಿ ಸಮಾಜಗಳಾಗ್ಲಿ ಯಾರನ್ನೂ ಪರಿಗಣಿಸದೆ ಅವರನ್ನ ದೂರವಿಟ್ಟು ಅವರೇ ಏಕಾಏಕಿ ಒಂದು ಇಪ್ಪತ್ತು ಜನ ಹದಿನೈದು ಜನ ಈ ಒಂದು ನಿರ್ಧಾರವನ್ನು ಏಕಾಏಕಿ ರಾತ್ರೋರಾತ್ರಿ ತಗೊಂಡಿರೋದ್ರಿಂದ ಅದು ಅಸಿಂಧುವಾಗ್ತದೆ. ಆದ್ದರಿಂದ ನಮ್ಮ ಸಮಾಜದ ಬಂಧುಗಳು ಅದನ್ನು ಪರಿಗಣಿಸದೆ ಆ ಒಂದು ನಡೆದಿರ್ತಕ್ಕಂಥ ಘಟನೆಗೆ ಗಮನ ಕೊಡದೆ ಮೈಸೂರು ಜಿಲ್ಲಾ ಭಗೀರಥ ಉಪ್ಪಾರ ಸಂಘದ ಹೊಸ ನೂತನ ಎಲ್ಲ ಪದಾಧಿಕಾರಿಗಳ ಎಲ್ಲ ತಾಲೂಕುಗಳ ಪದಾಧಿಕಾರಿಗಳನ್ನು ಸೇರಿ ಮುಂದಿನ ದಿನದಲ್ಲಿ ನಾವು ಆ ಒಂದು ಸಂಘಟನೆಯ ಎಲ್ಲ ಪದಾಧಿಕಾರಿಗಳ ನಾವು ಗಮನಕ್ಕೆ ತಂದು ಸಂಘಟನಾ ದೃಷ್ಟಿಯಿಂದ ನಾವು ಮಾಧ್ಯಮದ ಮುಖಾಂತರ ತಮಗೆಲ್ಲ ತಿಳಿಸ್ಲಿಕ್ಕೆ ಇಚ್ಛೆ ಪಡಿಸ್ತೇವೆ. ಬಂದ್ರೆ ಸೇರಿಸ್ಕೊಳ್ತೀವಿ, ಅವರು ನಮ್ಮ ಸಮಾಜದವರೇ ಆದ್ರಿಂದ ದುಡಿಲಿಕ್ಕೆ ಬಂದ್ರೆ ನಾವು ಸೇರಿಸ್ಕೊಂಡು ನಮ್ಮ ಜೊತೆಗೆ ಇಟ್ಕೊಂಡು ಕೆಲಸ ಮಾಡ್ತೀವಿ.
ಅಲ್ಲ
ಅದು ಗಮನಕ್ಕೂ ತರದೆ ಇದು ಒಂದು ಅಚಾತುರ್ಯ ಘಟನೆ ನಡೆದಿದೆ.
ಸರ್, ಆ ಫೋಟೋದಲ್ಲಿ.
ಎಲ್ಲಿಲ್ಲ ಇವಾಗ ಮೇಡಮ್, ಇವಾಗ ಸಮಾಜ ಅಂತಂದ್ಮೇಲೆ ಇದ್ದೇ ಇರುತ್ತಲ್ಲ, ಆ ಒಂದು ದೃಷ್ಟಿಯಿಂದ ಯಾವ ತಾಲೂಕುಗಳನ್ನ ಪರಿಗಣನೆಗೆ ತಗೊಳ್ಳದೇನೆ ಜಿಲ್ಲಾ ಸಂಘ ಬದಲಾವಣೆ ಮಾಡೋದು ಎಷ್ಟು ಮಟ್ಟಿಗೆ ಸರಿ ನೀವು ಹೇಳಿ ನೋಡೋಣ. ಆದ್ರಿಂದ ಅದು ಅಸಿಂಧುವಾಗ್ತದೆ. ನಾನೇ ರಿಜಿಸ್ಟರ್ ಮಾಡಿಸಿರೋದು, ನಾನೇ ಅದಕ್ಕೆ ಅಧ್ಯಕ್ಷನಾಗಿದ್ದೇನೆ ಇಲ್ಲಿವರೆಗೂ. ಮುಂದೆನೂ ಸಹ ಮಾಡ್ಕೊಂಡು ಹೋಗಿ ಅಂತ ಎಲ್ಲ ತಾಲೂಕವರು ಹೇಳ್ಕೊಂಡಿದ್ದಾರೆ. ಮುಂದೆನೂ ನಾವು ಆ ಸಂಘದ ಯಾವುದೇ ಚಟುವಟಿಕೆ ಆದರೂ ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಅವ್ರನ್ನೂ ಪರಿಗಣನೆಗೆ ತಗೊಂಡು ನಾವು ಮುಂದಿನ ದಿನದಲ್ಲಿ ನಡ್ಕೊಂಡು ಹೋಗ್ತೀವಿ. ಇವಾಗ ಎಲ್ಲರಿಗೂ ಆಯ್ಕೆ ಮಾಡ್ಕೊಂಡಿದ್ದೀವಿ. ಈಗ ಮುಂದಿನ ದಿನದಲ್ಲಿ ತಮ್ಗೆ ಅದನ್ನ ಡೀಟೇಲ್ಸ್ನ ವಿವರಗಳನ್ನು ತಿಳಿಸ್ತೇವೆ.